ಒಂದು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕು, ಅದರ ಪ್ರಾಮುಖ್ಯತೆ ಏನು ಅನ್ನೋದನ್ನ ನಮ್ಮ ಸಮುದಾಯ ಜನ ಎಲ್ಲರೂ ಸೇರಿ ಆ, ಅದನ್ನ ಹೆಚ್ಚು ಪ್ರಸ್ತುತಪಡಿಸಬೇಕು ಅಂತೇಳಿ ನಾನು ಕೇಳ್ಕೊಂತೀನಿ.
ಈ ಭಾಗದಲ್ಲಿ ಹಲವಾರು ಪ್ರೈವೇಟ್ ಸ್ಕೂಲ್ಗಳಿರ್ತವೆ. ಅದರಲ್ಲೂ ತುಂಬ ಅತಿ ಕೆಳವರ್ಗದವರು ಓದ್ತಾ ಇರ್ತಾರೆ. ಆಗ ನೀವು ಸರ್ಕಾರಿ ಶಾಲೆನೇ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀರಿ?
ನಿಮ್ಮ ಕ್ವಶನ್ ಇನ್ನೊಂದ್ಸಲ ಕೇಳ್ತೀರಾ?
ಈ ಭಾಗದಲ್ಲಿ ದೊಡ್ಡ ದೊಡ್ಡ ಸಂಸ್ಥೆಗಳು, ಪ್ರೈವೇಟ್ ಸ್ಕೂಲ್ಗಳಿವೆ. ಅದರಲ್ಲೂ ತುಂಬ ಕೆಳವರ್ಗದ ಮಕ್ಕಳು, ಅಲ್ಲಿ ಬಡ ಮಕ್ಕಳು ಓದ್ತಾ ಇರ್ತಾರೆ. ಅದನ್ನೇ ಈ ಕಾರಣ ಸರ್ಕಾರಿ ಶಾಲೆನೇ ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದೀರಿ ಮಕ್ಕಳನ್ನ?
ಪ್ರೈವೇಟ್, ದೊಡ್ಡ ದೊಡ್ಡ ಪ್ರೈವೇಟ್ ಸ್ಕೂಲಲ್ಲೂ ಕೂಡ ಬಡ ಮಕ್ಕಳು ಓದ್ತಾ ಇರ್ತಾರೆ ಅನ್ಕೊಂಡಿದ್ದೀರಾ ಅಂತ.
ಓದ್ತಾ ಇರ್ತಾರೆ. ಹೌದು ಹೌದು ಹೌದು.
ಸೊ ನೀವು ಕೇಳಿದ್ದ ಪ್ರಶ್ನೆ ಸ್ವಲ್ಪ ಲಾಜಿಕ್ ಆಗಿ ಇದೆ. ಈ ಸರ್ಕಾರಿ ಶಾಲೆನ ಹೇಗೆ ತಗೊಂಡಿದ್ದೀವಿ, ಅದನ್ನೇ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದ್ರೆ, ಆ, ಸಾಮಾನ್ಯವಾಗಿ ಮೂಲಭೂತವಾಗಿ ಬೆಂಗಳೂರಲ್ಲಿ ಮೂಲವಾಗಿ ಯಾರು ಹುಟ್ಟಿರ್ತಾರೆ ಅವರು ಇಲ್ಲಿ ಪ್ರೈವೇಟ್ ಸ್ಕೂಲ್ಗಳಿಗೆ ಹೋಗ್ತಾರೆ. ಹೆಚ್ಚು ಪರ್ಸೆಂಟೇಜ್ ಅಲ್ಲಿ ಪ್ರೈವೇಟ್ ಸ್ಕೂಲಿಗೆ ಹಾಕಿರ್ತಾರೆ. ಸರ್ಕಾರಿ ಶಾಲೆಗೆ ಹೋಗ್ತಾರೆ ಮಕ್ಕಳು ಯಾರು ಎಂತ ಅಂತಂದ್ರೆ, ಕೂಲಿಗೋಸ್ಕರ ಬೆಂಗಳೂರಿಗೆ ದೊಡ್ಡ ದೊಡ್ಡ ಗುಲ್ಬರ್ಗ ಹಿಂದುಳಿದಂತ ಪ್ರದೇಶಗಳಿಂದ ಬಂದಂತ ಆ, ಬಡ ಕುಟುಂಬದವರು ಮ- ಅಂತ ಒಂದು ಅಪ್ಪ ಅಮ್ಮಂದಿರು ಮಾತ್ರ ಅವರ ಮಕ್ಕಳನ್ನ ಸರ್ಕಾರಿ ಶಾಲೆಗೆ ಹಾಕಿರೋದು ಹೆಚ್ಚು ನಾನ್ ಕಂಡಿದೆ ಅಂತಂದ್ರೆ. ಓಕೆ, ಸೊ ಅಲ್ಲಿ ಕೂಲಿಗೆ ಬಂದವ್ರಿಗೆ ಏನಾಗುತ್ತೆ, ಅವ್ರಿಗೆ ಶಿಕ್ಷಣದ ಅಷ್ಟೊಂದು ಅರಿವಿರೋದಿಲ್ಲ, ಶಿಕ್ಷಣದ ಕೊರತೆ ಇರುತ್ತೆ. ಬರೀ ಕೂಲಿ ಮಾಡಕ್ಕೆ ಬಂದಿರ್ತಾರೆ. ಕೂಲಿ ಮಾಡ್ತಾ ಮಾಡ್ತಾನೆ ತನ್ನ ಮಕ್ಳುಗಳಿಗೆ ಇಲ್ಲಿರೋಂಥ ಪ್ರೈವೇಟ್ ಸ್ಕೂಲಲ್ಲಿ ಕಾಂಪೀಟ್ ಮಾಡೋಕ್ಕಾಗಲ್ಲ. ಅವ್ರು ದುಡಿಯುವಂಥ ಸಂಬಳದಲ್ಲಿ ನೋಡಿ, ಮೂವತ್ತು ದಿನ, ತಿಂಗಳು ಮೂವತ್ತು ದಿನ ಅಂತಂದ್ರೆ ಅದ್ರಲ್ಲಿ ಹತ್ತು ದಿನ ಹದಿನೈದು ದಿನ ಕೆಲಸ ಸಿಗುತ್ತೆ, ಮಿಕ್ಕ ದಿನ ಸಿಕ್ಕೋದಿಲ್ಲ. ಅವ್ರು ತಗೊಳ್ಳೋ ಅಷ್ಟು ದುಡಿಮೆನಲ್ಲಿ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಫೀಸ್ ಕಟ್ಟಿ ಓದ್ಸೋದಕ್ಕೆ ಆಗೋದಿಲ್ಲ. ಅದಕ್ಕೆ ಅಂತೇಳಿ ಸರ್ಕಾರಿ ಶಾಲೆಗೆ ಆಗ್ತಾ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಿರೋರು I A S officer ಆಗಿರೋದಿಲ್ಲ. ಸರ್ಕಾರಿ ಸಂಸ್ಥೆ ಮಾತ್ರ ನಾವು ಕೆಳಮಟ್ಟದಲ್ಲಿ ನೋಡೋ ಅವಶ್ಯಕತೆ ಇಲ್ಲ ಇಲ್ಲಿ. ಬಟ್ ಏನಂತಂದ್ರೆ, ಕೂಲಿಗಾಗಿ ಬಂದಂತ ಬಡ ತಂದೆ ತಾಯಿ ಏನಿದ್ದಾರೆ, ಅವರು ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಹೆಚ್ಚು ಟೈಮ್ ಕೊಡಕ್ ಆಗ್ತಾ ಇಲ್ಲ. ಒಂದು ಪ್ರೈವೇಟ್ ಸ್ಕೂಲ್ ಕಟ್ಟಡಗಳನ್ನ ಕಟ್ಟೋದಕ್ಕೆ ಅಲ್ಲಿ ಕಾಲ್- ಕೂಲಿ ಕಾರ್ಮಿಕರಾಗಿ ಹೋಗ್ತಾ ಇದ್ದಾರೆ ಅಪ್ಪಂದಿರು. ಸೊ ನಾವು ಈ ಮಕ್ಕಳನ್ನ ಆಯ್ಕೆ ಆಯ್ಕೆ ಮಾಡಿದ್ವಿ ಅಂದ್ರೆ ಅವ್ರಿಗೆ ಅದ್ರ ಅರಿವಿನ ಮೂಡಿಸೋಣ, ನಮ್ಮ ಸಮಯನ ಆ ಮಕ್ಕಳ ಮೇಲೆ ಆ, ಸಮಯ ನೀಡಿ ಎಜುಕೇಶನ್ಗೆ ನಮ್ಮಿಂದ ಆದಂತ ಸಹಾಯ ಮಾಡೋಣ ಅಂತ ನಾವು ನಿಂತ್ಕೊಂಡಿದ್ದೀವಿ.
ಮುಂದಿನ ಈ ಸಂಸ್ಥೆಯಿಂದ ಮುಂದೆ ಇನ್ನೂ ಯಾವ್ಯಾವ ಉತ್ತೇಜನ ಕಾರ್ಯಕ್ರಮಗಳನ್ನ ಹಮ್ಮಿಕೋಬೇಕು ಅಂತ ಅಂದ್ಕೊಂಡಿದ್ದೀರಾ?
ಆ, ಈಗಾಗಲೇ ಕೆಲವೊಂದು ಕಳೆದ ಕೆಲವು ತಿಂಗಳಲ್ಲಿ ತುಂಬಾ ಕೆಲವೊಂದು ಕಾರ್ಯಕ್ರಮಗಳನ್ನ ಮಾಡಿದ್ದೀವಿ. ಅದರಲ್ಲಿ ಬಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಮತ್ತೆ ರಕ್ತದಾನ ಶಿಬಿರ ಮಾಡಿದ್ದೀವಿ. ಆ, ಮ- ಮತ್ತೆ ಹಾಗೆ ಎಜುಕೇಶನ್ಗೆ ಹುಡುಗರಿಗೆ ಯಾರಿಗೂ ಸಮಸ್ಯೆ ಆದ್ರೂ ಕೂಡ, ನಿಜವಾಗಿಯೂ ಅವರಿಗೆ ಎಜುಕೇಶನ್ಗೆ ಸಮಸ್ಯೆ ಆಗಿದೆ, ಅವ್ರಿಗೆ ಅವಶ್ಯಕತೆ ಇದೆ ಅಂದವರಿಗೆ ನಮ್ಮ ಕೈಲಾಗಿದ್ದ ಪುಸ್ತಕಗಳೆಲ್ಲ ಸಹಾಯ ಮಾಡಿದ್ದೀವಿ. ಸಹಾಯ ಮಾಡಿದ್ರೆ ಒಟ್ಟಿಗೆ ಅರಿವನ್ನ ಮೂಡಿಸ್ತಾ ಇದ್ದೀವಿ. ಸುಮ್ಮನೆ ಸಹಾಯ ಎಲ್ಲರೂ ಮಾಡ್ಬೋದು, ಬಟ್ ಅರಿವನ್ನ ಮೂಡಿಸ್ಬೇಕು. ಆ ಸಹಾಯ ಏನಕ್ಕೆ ಬೇಕು ನಿಮಗೆ, ತಗೊಂಡಿರೋಂಥ ಸಹಾಯ ಕರಿ- ಸರಿಯಾದ ರೀತಿಯಲ್ಲಿ ಉಪಯೋಗ ಮಾಡ್ಕೊಂತ ಇದೆಯಾ ಇಲ್ವೋ ಅನ್ನೋದು ಮುಖ್ಯ ಆಗುತ್ತೆ. ಸೊ ಅದನ್ನ ಗಮನದಲ್ಲಿಟ್ಕೊಂಡು ನಾವು ನಮ್ಮ ಕೈಲಾದಂತ ಕಾರ್ಯಕ್ರಮ ಆಲ್ರೆಡಿ ರೂಪಿಸಿದ್ದೀವಿ. ಇನ್ನ ಮುಂದಿನ ಇದರಲ್ಲಿ ಈಗ ಶಿಕ್ಷಣ ಒಂದು ಪ್ರಾಮುಖ್ಯತೆ ಕೊಡ್ತಾ ಇದೀವಿ. ನೆಕ್ಸ್ಟ್ ಬಂದು ಆರೋಗ್ಯದ ಕಾಳಜಿ. ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಆ, ತುಂಬಾ ಬಡವರೇ, ಮಿಡಲ್ ಕ್ಲಾಸ್ ಜನಗಳೇ ವಾಸಿಸ್ತಂತ ಸುತ್ತಮುತ್ತ ಇರೋಂಥ.